ಏಕೋ ದೇವಃ ಸರ್ವಭೂತೇಷು ಗೂಢಃ ಸರ್ವವ್ಯಾಪಿ ಸರ್ವಭೂತಾಂತರಾತ್ಮ ಸಾಕ್ಷಿ ಚೇತಾ ಕೇವಲೋ ನಿರ್ಗುಣಶ್ಚ ಸರ್ವವ್ಯಾಪಿ ಸರ್ವನಿರ್ಗುಣಶ್ಚ. ಇದರ ಅರ್ಥ ಏನಂದ್ರೆ, ದೇವರು ಎಲ್ಲ ಪ್ರಾಣಿಗಳಲ್ಲೂ ವಾಸವಾಗಿರ್ತಾನೆ. ಆ ಪ್ರಾಣಿಗಳ ಎಲ್ಲ ಕೆಲಸಗಳಿಗೂ ಏನಾಗಿರ್ತಾನೆ, ಕಾರ್ಯವನ್ನು ನಿರ್ವಹಿಸ್ತಾನೆ ಹಾಗೂ ಆ ಕಾರ್ಯಗಳಿಗೆ ತಕ್ಕಂತೆ ಫಲಗಳನ್ನು ನೀಡ್ತಾನೆ. ಎಲ್ಲ ಜೀವಿಗಳಲ್ಲೂ ಹಾಗೂ ಮನುಷ್ಯರಲ್ಲೂ ದೇವರು ವಾಸಿಸ್ತಾನೆ ಅಂತ ಇದರ ಅರ್ಥ.
ನಮ್ಮ ಹೆಣ್ಮಕ್ಳದ ಗುರುಕುಲದಲ್ಲಿ ಇದು ಅನ್ನಪೂರ್ಣ ಅಂತ ಅಂದ್ರೆ ಅವರು ಎಲ್ರೂ ಊಟ ಮಾಡುವ ಸ್ಥಳ ಅಂದ್ರೆ ನಮ್ಮ ಆಡು ಭಾಷೆಯಲ್ಲಿ.
ಆಡು ಭಾಷೆಯಲ್ಲಿ.
ಸೊ ಅವರ ಭಾಷೆಯಲ್ಲಿ ಕೇಳೋಣ. ಇದು ಅನ್ನಪಾನೀಯ ಏನು ಅಂತ್ರಿ? ಅದು ಅನ್ನಪೂರ್ಣ, ಬಟ್ ನೀವು ಏನು ಅಂದ್ರಿ ಬೇರೆ? ಪಾನೀಯ. ಹಾ, ಸೊ ಪಾನೀಯ ಅಂತ ಕರೀತಾರೆ. ಅಂದ್ರೆ ಸ್ನ್ಯಾಕ್ಸ್. ನಾವು ಸಂಜೆ ಹೊತ್ತು ಸ್ನ್ಯಾಕ್ಸ್ ಅಂತೀವಿ, ಇವರು ಪಾನೀಯ ಅಂತ ಇರ್ತಾರೆ. ಸೊ ಪಾನೀಯದಲ್ಲಿ ಏನೇನಿರುತ್ತೆ ಬನ್ನಿ ನೋಡೋಣ. ಪಾನೀಯ ಅಂದ್ರೆ ಸ್ನ್ಯಾಕ್ಸು. ನನ್ನ ಪ್ರಕಾರ ಇಲ್ಲಿ ಮಂಡಕ್ಕಿ ಅನ್ಸುತ್ತೆ ಇದು. ಸೊ ಎಲ್ಲರೂ ಪಾನೀಯ ಅಂತಂದ್ರೆ ಕಾಫಿ, ಟೀ ಮತ್ತು ಮಂಡಕ್ಕಿ ಸಂಜೆ ಹೊತ್ತು. ನೋಡಿ ನೀವು ತಟ್ಟೆಯಲ್ಲಿ ನಮ್ಮ ತಂಗಿ ಏನದು? ಅನುಜಾಹ. ಏನೇನು ಅನುಜಾಹ ಅಂತಂದ್ರೆ ತಂಗಿಯರು ಅಂತ. ಆಮೇಲೆ ಅನುಜಾಹ ಅಂತಂದ್ರೆ ಅವ್ರ ಹೆಸರು ಅಂತ ತಿಳ್ಕೊಂಬೇಡಿ. ಅನುಜಾಹ ಅಂತಂದ್ರೆ ನಮ್ಮೆಲ್ಲ ತಂಗಿಯರು. ಏನು ಪಾನೀಯ ಅಂತಂದ್ರೆ ಏನ್ ತಿಂತಿದ್ದಾರೆ ಅನ್ನೋದನ್ನ ನೋಡೋಣ ಬನ್ನಿ. ಇಲ್ಲಿ ಮಂಡಕ್ಕಿ ಇದೆ, ಮಧ್ಯದಲ್ಲಿ ಒಂದು ಸ್ವೀಟ್ ಇದೆ. ಸ್ವೀಟ್ ಅದು?
ಸಿಹಿ.
ಸಿಹಿನ ಅದು? ಏನದು?
ಇದು ಬದನೆಕಾಯಿ.
ಓ, ಬದನೆಕಾಯಿ. ಮತ್ತೆ ಅದು ಕಡಲೆಪುರಿ ಅಂದ್ರೆ ಮಂಡಕ್ಕಿ. ಓಕೆ.
ಸೊ ಇಲ್ಲಿ ನಮ್ಮ ಮನೆಯಲ್ಲೆಲ್ಲ ಹೆಣ್ಮಕ್ಳು ಸೋಫಾ ಮೇಲೇನೆ ಕುತ್ಕೊಬೇಕು, ಮನ್ಗಿರೋ ಜಾಗದಲ್ಲೇ ತಗೊಂಡೋಗಿ ತಿನ್ನಿಸ್ಬೇಕು. ಆದ್ರೆ ಇಲ್ಲಿ ನೋಡಿ ನಮ್ಮ ಹೆಣ್ಮಕ್ಳಲ್ಲಿ ಅನ್ಯೋನ್ಯತೆ ಹೆಂಗಿದೆ, ಎಷ್ಟು ಕ್ಲೀನ್ ಆಗಿ ಡಿಸಿಪ್ಲಿನ್ ಆಗಿ ಕುತ್ಕೊಂಡು ಊಟ ಮಾಡ್ತಿದ್ದಾರೆ. ಸೊ ಸಂಸ್ಕಾರ ಬರಬೇಕು ಅಂದ್ರೆ ಖಂಡಿತ ನಮ್ಗೆಲ್ರಿಗೂ ಒಂದು ಸೌಕರ್ಯಕ್ಕಿಂತ ಸಂಸ್ಕಾರ ಬಹಳ ಮುಖ್ಯ ಅನ್ನೋದನ್ನು ಇದ್ರ ಮೂಲಕನೂ ಊಟದ ಮೂಲಕನೂ ನಮ್ಮ ಹೆಣ್ಮಕ್ಳಿಗೆ ಕಲಿಸ್ತಾ ಇದ್ದಾರೆ ಈ ನಮ್ಮ ಮೈತ್ರಿಯ ಗುರುಕುಲಮಲ್ಲಿ. ಬನ್ನಿ ನೋಡಿ, ಇಲ್ಲಿ ನಮ್ಮ ಈ ಶುಭಂ ಕರೋತಿ ಗುರುಕುಲ ಮೈತ್ರಿಯ ಗುರುಕುಲಮಲ್ಲಿ ನಮ್ಮ ಈ ಗ್ರಂಥಾಲಯ ಆಗಲಿ, ಇಲ್ಲಿ ಪಾಠಶಾಲೆಗಳಾಗಲಿ, ಮತ್ತೆ ಆ ಒಂದು ಕುಟೀರ ಆಗಲಿ ಯಾವ ಥರ ಇರುತ್ತೆ ಬನ್ನಿ ನೋಡುವ.
ಅಂಬರ, ಶುಕ್ಲ ಅಂಬರ.
ನಾನು ತುಂಬಾ ಪ್ರಶ್ನೆ ಕೇಳ್ತೀನಿ, ನಾನು ನಿಮ್ಮೊಬ್ಬರಿಗೆ ಕೇಳೋದಿಲ್ಲ, ಬೇರೆ ಬೇರೆಯವ್ರಿಗೆಲ್ಲ ಕೇಳ್ತೀನಿ. ಯಾಕೆಂದ್ರೆ ನಿಮ್ಮಲ್ಲಿರೋ ಅಂತ ಒಂದು ಜ್ಞಾನ ಯಾವ ಮಟ್ಟಕ್ಕಿದೆ ಅಂತ ನನಗೂ ಗೊತ್ತಾಗ್ತದೆ.
ಇವೆಲ್ಲ ಕುಟೀರಗಳು. ಹೇಗೆ ಅಲ್ಲಿ ಕ್ಲಾಸ್ ರೂಮ್ಸ್ ಅಂದ್ರೆ ಹೊರಗಡೆಗೆಲ್ಲ ಆ ರೀತಿ ಕುಟೀರಗಳು.
ಸೊ ಇದು ಕುಟೀರದ ಹೆಸರು ಭಕ್ತಿ ಅಂತ. ಸೊ ಇಲ್ಲಿ ನಮ್ಮ ಸ್ಕೂಲಲ್ಲಿ ಪಾಠಶಾಲೆ ಹೆಂಗಿರುತ್ತೋ ಹಂಗೆ ಇರುತ್ತೆ. ಆದ್ರೆ ಇಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ ನೆಲದ ಮೇಲೆ ಕುತ್ಕೊಬೇಕು ನಾವೆಲ್ಲರೂ ಇಲ್ಲಿ ಗುರುಕುಲದಲ್ಲಿ. ಬೇರೆ ಕಡೆ ಎಲ್ಲ ಚೇರ್ಗಳು ಹಾಕಿರ್ತೀವಿ, ಒಳ್ಳೆ ಫೆಸಿಲಿಟಿ ಕೊಟ್ಟಿರ್ತೀವಿ, ಎಲ್ಲ ಕೊಟ್ಟಿರ್ತೀವಿ, ಮತ್ತೆ ಹೆಂಚಿಂದು ಇರುತ್ತೆ. ಅಂದ್ರೆ ನನ್ನ ಪ್ರಕಾರ 99% ನ್ಯಾಚುರಲ್ ಆಗಿರುತ್ತೆ ಈ ಒಂದು ಗುರುಕುಲ. ಯಾಕೆ ನ್ಯಾಚುರಲ್ ಆಗಿರುತ್ತೆ ಅಂದ್ರೆ, ನ್ಯಾಚುರಲ್ ಆಗಿ ಯಾರು ಜೀವನ ಮಾಡ್ತಾರೋ ಅಂಥವ್ರು ನಿಜವಾದ ಸುಖ ಏನು ಅನ್ನೋದು ಅವ್ರಿಗೆ ಗೊತ್ತಾಗಿರುತ್ತೆ, ನಿಜವಾದ ವ್ಯಕ್ತಿತ್ವ ಏನು ಅನ್ನೋದು ಗೊತ್ತಾಗಿರುತ್ತೆ, ನಿಜವಾದ ನಾವು ಮನುಷ್ಯರಾಗಿ ಹುಟ್ಟಿ ಏನಕ್ಕೆ ಬದುಕಬೇಕು ಅನ್ನೋ ಜ್ಞಾನ ಬರೋದಕ್ಕೇನೆ ಈ ನ್ಯಾಚುರಲ್ ಅಲ್ಲಿ ಜೀವನ ಮಾಡೋದು ತುಂಬಾ ವಿಶೇಷವಾಗಿರುತ್ತೆ. ಸೊ ಇದು ನಮ್ಮ ಕ್ಲಾಸ್ ರೂಮ್ ಅಲ್ಲಿ ಅಂದ್ರೆ ಗುರುಕುಲ ಇದರಲ್ಲಿ ಬೋರ್ಡು. ಸೊ ಬೇರೆ ನಮ್ಮ ಕಡೆ ನಮ್ಮ ಸ್ಕೂಲ್ಗಳಲ್ಲೆಲ್ಲ ಬೋರ್ಡ್ ಇರುತ್ತೆ ನೋಡಿ, ಎಷ್ಟು ರೌಂಡ್ ಆಗಿದೆ. ಸೊ ಇದೇ ತರ ಇಲ್ಲಿ ಸುಮಾರು ಕುಟೀರಗಳಿದಾವೆ. ಸೊ ಇಲ್ಲಿ ಸಂಸ್ಕೃತದಲ್ಲೇ ಇಲ್ಲಿ ಪಾಠನೂ ಇರುತ್ತೆ, ಅದನ್ನ ಕನ್ನಡದಲ್ಲೂ ಸಹ ಅವರಿಗೆ ಅರ್ಥ ಆಗದಿದ್ದವ್ರಿಗೆ ಹೇಳ್ತಾರೆ. ಮತ್ತೆ ಪ್ರತಿಯೊಂದು ಇಲ್ಲಿ ಅವರು ಕಾಮನ್ ಆಗಿ ಮಾತಾಡೋದೇನೆ ನಾವು ಕನ್ನಡದಲ್ಲಿ ಹೇಗೆ ಪ್ರತಿದಿನ ಕನ್ನಡದಲ್ಲಿ ನಾವು ಪ್ರತಿಯೊಂದನ್ನ ಮಾತಾಡ್ತೀವೋ ಹಾಗೆ ಇಲ್ಲಿ ಜನರಲ್ ಆಗಿ ಮಾತಾಡೋದನ್ನೇ ಸಂಸ್ಕೃತ ಭಾಷೆ. ಸೊ ಇದು ಸಂಸ್ಕೃತದಲ್ಲೇ ಇರುತ್ತೆ, ಇದು ಹಿಂದಿ ಅಲ್ಲ, ಇದು ಸಂಸ್ಕೃತ ಭಾಷೆ. ಮತ್ತೆ ನೀವು ಹಿಂದಿ ಏರಿಕೆ ಅಂತ ದಯವಿಟ್ಟು ಅನ್ಕೋಬೇಡಿ, ಇದು ಸಂಸ್ಕೃತ ಭಾಷೆ. ಇದು ದೇವ ಮಾನವರು ಆಡುವಂತ ಭಾಷೆ ಮತ್ತು ನಮ್ಮ ಋಷಿ ಮುನಿಗಳು ಇದೇ ಸಂಸ್ಕೃತದಲ್ಲಿ ಮಾತಾಡಿ. ಎಕ್ಸಾಂಪಲ್ ಇಂಗ್ಲೆಂಡಲ್ಲಿ ಮತ್ತೆ ವಿದೇಶಗಳಲ್ಲಿ ನೀವು ನೋಡಿರ್ಬೋದು, ಓಂ ಸಹನಾವತು ಸಹ ಸಹ ಸಹನೋ ಭುನಕ್ತು, ಈ ತರ ಎಲ್ಲ ಹೇಳೋದನ್ನ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೀವಿ. ಸೊ ಇದು ಯಾಕೆ ಸಂಸ್ಕೃತ ಭಾಷೆ ಮಾತಾಡಬೇಕು ಅಂದ್ರೆ, ಸಂಸ್ಕೃತ ಮಾತಾಡ್ತಾ ಮಾತಾಡ್ತಾ ಸಂಸ್ಕೃತ ಭಾಷೆ ಹೇಗಿರುತ್ತೆ ಅಂತಂದ್ರೆ, ನಮ್ಮ ಕರುಳಿನಿಂದ ಬರುವಂತಹ ಶಬ್ದ ಬ್ರೈನ್ಗೆ ಹೋಗಿ ಬ್ರೈನು ನಮ್ಮ ಸ್ಯಾಟಲೈಟ್ ತರ ಓಪನ್ ಆಗುತ್ತೆ. ನಮ್ಮ ಜ್ಞಾನ ಭಂಡಾರ ಹಿಂಗೆ ಓಪನ್ ಆಗಿದ ತಕ್ಷಣ ಅದರಲ್ಲಿ ಈ ಪ್ರಪಂಚದಲ್ಲಿ ಇರೋ ಜ್ಞಾನ ಎಲ್ಲ ಅದರಲ್ಲಿ ಬಂದು ಕುತ್ಕೊಳ್ಳುತ್ತೆ. ಅಂದ್ರೆ ನಮ್ಮ ಸಂಸ್ಕೃತ ಶ್ಲೋಕಗಳಿಂದ, ನಮ್ಮ ಸಂಸ್ಕೃತ ಆಡು ಭಾಷೆಯಿಂದ ನಮ್ಮ ಒಂದು ಜ್ಞಾನ ವೃದ್ಧಿಗೆ ತುಂಬಾ ಸುಲಭವಾಗಿ ಇದೆಲ್ಲ ಕೊಡುತ್ತೆ ಅಂತ ಇದ್ರ ಮೂಲಕ ನನಗೆ ಅರ್ಥ ಆಗಿದೆ. ನಾನು ಇಲ್ಲಿ ನಮ್ಮ ಹೆಣ್ಮಕ್ಳ ಜೊತೆ ಮಾತಾಡ್ಕೊಂಡು ಬನ್ನಿ, ಮತ್ತೆ ಮುಂದಿನ ವಿಡಿಯೋ. ಕರೆಕ್ಟಾಗಿ ಹೇಳಿದ್ನಾ? ಈ ತರ ಹೇಳ್ಬೇಕು ನೀವು ಸಂಸ್ಕೃತ ಭಾಷೆ. ಅದಕ್ಕೆ 2-3 ಸತಿ ಕೇಳಿದೆ ನಾನು, ಅಲ್ವಾ? ಸಂಸ್ಕೃತ ಭಾಷೆ ನನಗೂ ಒಂದ್ ಸ್ವಲ್ಪ ಗೊತ್ತು, ಆದ್ರೆ ಯಾಕೋ ಶ್ಲೋಕ ಬೇಗ ಬರ್ಲಿಲ್ಲ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.
ಇವೆಲ್ಲ ಕೊಟ್ಟಿರೋದು.
ಹಾ, ಎಲ್ಲ ಅದೇ ಸೇಮ್. ಬನ್ನಿ.
ಅದು ಪಂಚಾಂಗ ಅಂತ ನಮ್ಮ ಸಂಸ್ಕೃತದಲ್ಲಿ ಬರ್ತಿರೋದು.
ಹಾ, ಹೇಳ್ತೀರಾ ಇದು? ಕಾಯಕವೇ ಕೈಲಾಸ, ಅರಿವೇ ಗುರು. ನೋಡಿ, ನಾವು ಮಾಡೋ ಪ್ರತಿಯೊಂದು ಕೆಲಸನೇ ಕೈಲಾಸವಾಗಿರ್ಬೇಕು. ಮತ್ತೆ ಅರಿವೇ ಗುರುವು. ಅರಿವೇ ಗುರುವು ಅಂದ್ರೆ ನಮ್ಮ ಜ್ಞಾನನೇ ಗುರು. ಸೊ ನಿಜವಾಗ್ಲೂ ನಮ್ಮ ವ್ಯಾಸ ಮಹರ್ಷಿಗಳು ನಮಗೆ ಕೊಟ್ಟಿರುವಂತ ದೊಡ್ಡ ಜ್ಞಾನ ಅಂತಂದ್ರೆ ಅರಿವು. ನಮ್ ಪ್ರತಿಯೊಬ್ಬರಿಗೂ ಅರಿವು ಬಂತು ಅಂತಂದ್ರೆ ಅಲ್ಲೇ ಗುರು ಸಿಕ್ಬಿಡ್ತಾರೆ ನಿಮ್ಗೆ. ಸೊ ಗುರು ಎಲ್ಲೋ ಯಾವುದೋ ವಿಧ ವಿಧವಾದ ರೂಪದಲ್ಲಿ ಬರ್ತಾರೆ, ಅವರಲ್ಲಿ ಇರುವುದನ್ನು ಅರಿವು. ಆ ಅರಿವು ಅನ್ನೋದನ್ನ ನಾವು ಕರೆಕ್ಟಾಗಿ ತಿಳ್ಕೊಂಡ್ರೆ ನಮ್ಗೆ ಅಲ್ಲೇ ಸಿಕ್ಕಿದ್ರು ಗುರು. ಸೊ ಇದೇ ತರ ಒಂದು ಎಕ್ಸಾಂಪಲ್ ರಮಣ ಮಹರ್ಷಿಗಳು. ಸೊ
ಪಂಚಾಂಗ
ಇಲ್ಲಿ ಬರ್ದಿದ್ದಾರೆ, ಬಟ್ ನನಗೆ ಹಿಂದಿ ತರ ಕಾಣಿಸುತ್ತೆ, ಆದ್ರೆ ಇದು ಸಂಸ್ಕೃತ. ನಮ್ಮ ಹೆಣ್ಮಕ್ಳು ಬಾಯಲ್ಲೇ ಕೇಳೋಣ ಇದು ಏನು ಅಂತ. ಇದು ಏನು ಒಂದ್ ಸ್ವಲ್ಪ ಓದ್ಬಿಟ್ಟು ಹೇಳ್ತೀರಮ್ಮ? ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ.
ಅಗ್ರಜ ಅದು ಪಂಚಾಂಗ ಅಂತ ಹೇಳಿ. ನಾವು ಪ್ರತಿದಿನ ಇವತ್ತಿನ ನಕ್ಷತ್ರ, ಇವತ್ತಿನ ತಿಥಿ, ಮತ್ತೆ ಯೋಗ, ಕರಣ, ಮತ್ತೆ ಇವಾಗ ಯಾವ ಪಕ್ಷದಲ್ಲಿ ಇದೀವಿ ನಾವು, ಯಾವ ಮಾಸದಲ್ಲಿ ಇದೀವಿ, ಅದನ್ನ
ಯಾವ ಸಂವತ್ಸರದಲ್ಲಿದ್ದೀವಿ, ಪ್ರತಿಯೊಂದನ್ನು ನಾವು ಅದನ್ನ ಹೇಳ್ತೀವಿ.
ಹೇಳ್ತೀವಿ.
ಹಾಗೆ ಇಲ್ಲಿ ಪ್ರತಿದಿನ ಬರೀತೀವಿ ಅದನ್ನ.
ಓಕೆ, ಒಂದ್ ಸ್ವಲ್ಪ ಒಂದ್ಸತಿ ಹೇಳ್ತೀರಾ ಇದು? ಇವತ್ತಿನ ಡೇಟು 22, ಸಾರಿ, 23 ಭಾನುವಾರ, ಮಾರ್ಚ್ 2025ನೇ ತಾರೀಕು.
3.
ಶುಭಂ ಕರೋತಿ ಮೈತ್ರಿಯ ಗುರುಕುಲಮು, ರಾಮಹಳ್ಳಿ, ಕೆಂಗೇರಿ ಹತ್ರ ಇದೀವಿ. ಸೊ ನಿಮ್ಗೆ ಡೇಟ್ ಹೇಳಿದೀನಿ. ಈ ಡೇಟ್ ಅಲ್ಲಿ ಯಾವ ಸಂವತ್ಸರ ಏನು ಅಂತ ಸಂಸ್ಕೃತದಲ್ಲಿ ನಮ್ಮ ಹೆಣ್ಮಕ್ಳು ತಿಳಿಸ್ಕೊಡ್ತಾರೆ. ಇದನ್ನೊಂದ್ ಸ್ವಲ್ಪ ಹೇಳ್ಬಿಡ್ತೀರಾ?
ಅದ್ಯತನ ಪಂಚಾಂಗಂ ಕಲಿಯುಗಾಬ್ದ ಷಡ್ವಿಂಶತ್ಯಧಿಕ ಏಕಶತೋತ್ತರ ಪಂಚಸಹಸ್ರಂ ಶ್ರೀ ಶಾಲಿವಾಹನ ಶಕಾಬ್ದ ಷಟ್ಚತ್ವಾರಿಂಶದಧಿಕ ನವಶತೋತ್ತರ ಏಕಸಹಸ್ರತಮೆ ಶ್ರೀ ಕ್ರೋಧೀನಾಮ ಸಂವತ್ಸರಃ ಉತ್ತರಾಯಣಂ ಕೃಷ್ಣಪಕ್ಷಃ ಶಿಶಿರಾ ಋತುಃ ಫಾಲ್ಗುಣಮಾಸಃ ನವಮೀ ತಿಥಿಃ ಪೂರ್ವಾಷಾಢಾ ನಕ್ಷತ್ರಂ ವರ್ಯಾನ್ನಾಮಯೋಗಃ ತೈತಿಲಾಕರಣಂ ರವಿವಾಸರಃ.
ಸೊ ನೋಡಿ, ತಿಳಿದಿರೋರು ಇವತ್ತಿನ ಈ ಹೆಣ್ಮಕ್ಳು ಕರೆಕ್ಟಾಗಿ ಹೇಳಿದ್ರೆ ತಿಳ್ಕೊಳ್ಳಿ. ಒಂದು ಕಾಲ ಇತ್ತು, ಏನಪ್ಪಾ ಅಂತಂದ್ರೆ ಬರೀ ಗಂಡ್ಮಕ್ಳಿಗೇನೆ ಈ ವೇದಗಳು ಅನ್ನೋ ಒಂದು ಕಾಲ ಇತ್ತು. ಅದೆಲ್ಲ ಬದಲಾಗಿದೆ. ಅದೆಲ್ಲ ಮೂಢನಂಬಿಕೆ ಅನ್ನೋದನ್ನು ಪ್ರೂವ್ ಮಾಡಿದ್ದಾರೆ ನಮ್ಮ ಈ ಹೆಣ್ಮಕ್ಳು. ಸೊ ಹೆಣ್ಮಕ್ಳೇ, ನೀವು ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿರ್ರಿ, ನೀವು ಬಂದ್ಬಿಟ್ಟು ಯಾವುದೇ ಭಾಷೆಯಲ್ಲಾಗಿರ್ಲಿ, ನೀವು ಶುಭಂ ಕರೋತಿ ಮೈತ್ರಿಯ ಗುರುಕುಲಮಲ್ಲಿ ಬಂದ್ರೆ ಖಂಡಿತ ನೀವು ಸಂಸ್ಕೃತ ಕಲಿಬೋದು, ಒಳ್ಳೆ ಜ್ಞಾನ ಬರುತ್ತೆ. ಮನುಷ್ಯರಾಗಿ ನಾವು ಹುಟ್ಟಿ ಏನು ಸಾಧಿಸ್ಬೋದು ಅನ್ನೋ ಜ್ಞಾನ ಖಂಡಿತ ಬರುತ್ತೆ. ನೋಡಿ, ಪ್ರಪಂಚದಲ್ಲಿರೋದು ಮೂರೇ, ಒಂದು ನಾನು, ಒಂದು ದೇವರು, ಈ ಪ್ರಪಂಚ. ಈ ಮೂರ್ ಬಿಟ್ಟು ನಾಲ್ಕನೇದು ಏನಾದ್ರೂ ಇದೆಯಾ? ಇದೆಯಾ? ಖಂಡಿತ ಇಲ್ಲ. ಸತ್ಯ ಹೇಳ್ತಾ ಇದ್ದಾರೆ. ಈ ತರ ಜ್ಞಾನ ನಮ್ಮ ನಾರ್ಮಲ್ ಸ್ಕೂಲಲ್ಲಿ ಹೋಗಿ ಪ್ರಿನ್ಸಿಪಲ್ ಕೇಳಿದ್ರು ದಯವಿಟ್ಟು ನಾನು ಹೇಳ್ತೀನಿ, ಅವ್ರಿಗೆ ಉತ್ತರ ಇರೋದಿಲ್ಲ. ಬಟ್ ಈ ಚಿಕ್ಕ ವಯಸ್ಸಿನ ಈ ಮಕ್ಕಳಿಗೆ ಇದ್ರ ಬಗ್ಗೆ ನಿಜವಾದ ಅರಿವು, ಅಂದ್ರೆ ಅರಿವೇ ಗುರು ಅನ್ನೋದ್ರ ಬಗ್ಗೆ ಇವರು ಗುರುಗಳ ಸಮಾನ ಅಷ್ಟು ಒಂದು ಜ್ಞಾನ ಪಡ್ಕೊಂಡಿದ್ದಾರೆ ಅಂತಂದ್ರೆ, ನಮ್ಮ ಸಂಸ್ಕೃತಿ, ನಮ್ಮ ಒಂದು ಸಂಸ್ಕಾರ, ಇದನ್ನ ಕರೆಕ್ಟಾಗಿ ನಾವು ಬೆಳೆಸ್ಕೊಂಡ್ರೆ ಖಂಡಿತ ಈ ಪ್ರಪಂಚ ಅಂದ್ರೆ ಏನು, ನಾನು ಅಂದ್ರೆ ಯಾರು, ನಾನು ಅಂತಂದ್ರೆ ನಾಗೇಶ ಅಂತಲ್ಲ, ನನ್ನ ಹೆಸರು ನಮ್ಮ ತಂದೆ ತಾಯಿ ನಾನು ಹುಟ್ಟಿ 11 ದಿವಸ ಇವನ್ ಬದುಕ್ತಾನೆ ಅಂತ ಅಂದ್ಮೇಲೆ ನನಗೆ ಹೆಸರಿಟ್ರೆ ಹೊರತು ನಾಗೇಶ ಅಂತ. ಆದ್ರೆ ನಾನು ಅಂದ್ರೆ ಯಾರು ಅನ್ನೋದನ್ನ, ನಿಜವಾದ ನಾನು ಯಾರು ಅನ್ನೋದನ್ನ ತಿಳ್ಕೊಳ್ಳೋದೇನೆ ನಿಜವಾಗ್ಲೂ ಮಾನವ ಹುಟ್ಟಿದ ಮೇಲೆ ಅದೊಂದು ಸಾರ್ಥಕತೆ. ಸೊ ಈ ಸಾರ್ಥಕತೆ ನಮ್ಮ ಋಷಿಗಳು ತುಂಬಾ ಅದ್ಭುತವಾಗಿ ಕಂಡ್ಕೊಂಡಿದ್ದಾರೆ. ಅದ್ರದ್ದೊಂದು ಎಕ್ಸಾಂಪಲ್ಲೇ ಇವತ್ತು ನಮ್ಮ ಹೆಣ್ಮಕ್ಳು ಇಷ್ಟೊಂದು ಅದ್ಭುತವಾಗಿ ಜ್ಞಾನವನ್ನ ಬೆಳೆಸ್ಕೊಂಡಿರೋದು. ಸೊ ಬನ್ನಿ ಸ್ನೇಹಿತರೆ, ಮತ್ತೆ ಇನ್ನೊಂದು ಸಣ್ಣದಾಗಿ ಮುಂದೆ ಒಂದು ವಿಡಿಯೋ ಮಾಡ್ಬಿಟ್ಟು ಹೆಣ್ಮಕ್ಳ ಒಂದು ಪ್ರಶ್ನೆ ಉತ್ತರ ಒಂದು ಹೇಗೆ ಅವರಲ್ಲಿ ಆ ಶ್ಲೋಕಗಳಾಗ್ಲಿ ಅಥವಾ ಜ್ಞಾನ ಆಗ್ಲಿ ಹೇಗಿದೆ ಅಂತ ಒಂದು ಸಣ್ಣ ಪರೀಕ್ಷೆ ಮಾಡೋಣ ಬನ್ನಿ. ಏನೋ ಕರೆಕ್ಟಾಗಿ ಹೇಳದ್ನ ಇಲ್ವಾ ಗೊತ್ತಿಲ್ಲ. ಅಲ್ಲ, ನೀವು ಮಾತೃಶ್ರೀ.